ತಾಕತ್ತಿದ್ದರೆ ಚಿಕ್ಕಮಗಳೂರು ಹಾಗೂ ಚಿತ್ರದುರ್ಗ ಜಿಲ್ಲೆಯವರು ಭದ್ರಾ ಬಲದಂಡೆ ನಾಲೆಯಿಂದ ನೀರನ್ನು ತೆಗೆದುಕೊಂಡು ಹೋಗಲಿ ಎಂದು harihara ಮಾಜಿ ಶಾಸಕ ಎಚ್.ಎಸ್. ಶಿವಶಂಕರ್ ಸವಾಲು ಹಾಕಿದರು. harihara ಜೆಡಿಎಸ್ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, davanagere ಜಿಲ್ಲೆಯಲ್ಲಿ ಕಾಟಾಚಾರದ ಮತ್ತು ವೈಯಕ್ತಿಕ ಪ್ರತಿಭಟನೆಗಳನ್ನು ಮಾಡಿ ಪ್ರಚಾರ ಗಿಟ್ಟಿಸಿಕೊಳ್ಳುವುದು ಬೇಡ. bjp ಮತ್ತು congress ನವರು ಹೋರಾಟ ನೋಡಿ ಸಾಕಾಗಿದೆ. ಸರ್ಕಾರ ಈ ಕೂಡಲೇ ಸಭೆ ಕರೆದು ಪರ್ಯಾಯ ವ್ಯವಸ್ಥೆ ಕಲ್ಪಿಸಬೇಕೆಂದು ಆಗ್ರಹಿಸಿದರು. ಚುನಾವಣೆ ವೇಳೆಯಲ್ಲಿ ಭೈರನಪಾದ ಹಾಗೂ ಅಗಸನಕಟ್ಟೆ ನೀರಾವರಿ ಯೋಜನೆ ಬಗ್ಗೆ ಮಾತನಾಡಿ ಆಯ್ಕೆಯಾಗುವಂತಹ ಜನಪ್ರತಿನಿಧಿಗಳು ನಂತರ ಮರೆತು ಹೋಗುತ್ತಿದ್ದಾರೆ. ಜುಲೈ 4ರಂದು harihara ಪದ ಫಕೀರ್ಸ್ವಾಮಿ ಮಠದಿಂದ ತಾಲೂಕು ಕಚೇರಿವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿ ತಹಶೀಲ್ದಾರ್ಗೆ ಮನವಿ ಸಲ್ಲಿಸಲಾಗುವುದು ಎಂದರು.
ಏನು ಚಿಕ್ಕಮಗಳೂರು ಚಿತ್ರದುರ್ಗ ಜಿಲ್ಲೆಯವರಿಗೆ ನೀರು ಒಯ್ಯಕ್ಕೆ ತಾಕತ್ತೈತ ಅಂತಂತೇಳಿ ನೋಡೋಣ ನಿಮ್ ತಾಕತ್ತು. ಕಾಟಾಚಾರದ ಪ್ರತಿಭಟನೆಗಳನ್ನ ನಿಲ್ಲಿಸಿ. ಅಲ್ರಿ, ಈ ಸಮಸ್ಯೆ ಪರಿಹಾರ ಆಗ್ಬೇಕ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಇದು 2020ರಾಗ ಆಗೈತಲ್ಲ, 2025ರಲ್ಲಿ ಪ್ರಾರಂಭ ಮಾಡಿದಾರಲ್ಲ, ಇದನ್ನ ಮಾಡೋದಕ್ಕಿಂತ ಯಾವ ಸರ್ಕಾರ ಇದೆ? ಆಯ್ತಪ್ಪ, bjp ಸರ್ಕಾರ ಅಂತ ಬಾಯಿ ಬಡ್ಕಂತೀರಲ್ಲ, ಆಯ್ತು, ಇದ್ರ ವಿರುದ್ಧ ನೀವು ಸಭೆ ಮಾಡಿ ಇದನ್ನ ಈ ಹಿಂದಿನ ನಡವಳಿಯನ್ನ ನಾವು ರದ್ದುಗೊಳಿಸ್ತೀವಿ ಅಂತ ನೀವ್ಯಾಕೆ ಮಾಡಬಾರ್ದು? congress ನವ್ರು ಯಾಕಪ್ಪ ಮಾಡಬಾರ್ದು? ಒಂದು ಇದನ್ನ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಮಂತ್ರಿಗಳು, ಎರಡು ಜಿಲ್ಲೆಯ ಮಂತ್ರಿಗಳು, ಅಧಿಕಾರಿಗಳ ಸಭೆ ಕರೆದು, ಜನಪ್ರತಿನಿಧಿಗಳ ಸಭೆ ಕರೆದು, ಹಾಲಿ ಮಾಜಿ ರೈತಪರ ಸಂಘಟನೆಗಳು, ಸಾರ್ವಜನಿಕ ಬದುಕಿನಲ್ಲಿರ್ತಕ್ಕಂಥ ಎಲ್ಲ ನಾಯಕರುಗಳನ್ನ ಕರೆದು ಸಭೆ ಮಾಡಿ ಸಾಧಕ ಬಾಧಕ ಚರ್ಚೆ ಮಾಡಿ. ಈಗಾಗಲೇ ವಿವಿಧ ಸಂಘಟನೆಗಳು, ರೈತ ಸಂಘಟನೆಗಳು, ವಿವಿಧ ಪಕ್ಷಗಳು ರೈತರ ಕಾಳಜಿಯನ್ನು ಇಟ್ಕೊಂಡು ಏನು ಬಲದಂಡೆ ನಾಲೆನಲ್ಲಿ ಹೊಸದಾಗಿ ಟ್ಯೂಬನ್ನು ನಿರ್ಮಾಣ ಮಾಡೋದ್ರ ಮೂಲಕ, ಅಳವಡಿಸೋದ್ರ ಮೂಲಕ ನೀರನ್ನು ಕೊಂಡೊಯ್ಯುವ ಕೆಲಸವನ್ನು ಏನು ಮಾಡೋದ್ರ ಮೂಲಕ ನಮ್ಮ ಕೊನೆಯ ಭಾಗದ harihara ತಾಲೂಕಿನ ಮತ್ತು ಭದ್ರಾ ಅಚ್ಚುಕಟ್ಟಿನ ವ್ಯಾಪ್ತಿಯ ರೈತರಿಗೆ ಅನ್ಯಾಯ ಮಾಡ್ತಾ ಇದೆ ಸರ್ಕಾರ. ಇದ್ರ ವಿರುದ್ಧವಾಗಿ ರೈತಪರ ಸಂಘಟನೆಗಳು, ಕೆಲವು ಪಕ್ಷಗಳು ಹೋರಾಟ ಮಾಡಿದವು. ನಾನು ಕೂಡ ನಮ್ಮ ಪಕ್ಷದ ವತಿಯಿಂದ harihara ತಾಲೂಕಿನಲ್ಲಿ ಪಕ್ಷದ ವತಿಯಿಂದ ಅನ್ನೋದಕ್ಕಿಂತ ಹೆಚ್ಚಾಗಿ ಪಕ್ಷಾತೀತವಾಗಿ ಈ ಹೋರಾಟವನ್ನ ಮಾಡಬೇಕು ಅನ್ನುವ ಉದ್ದೇಶದಿಂದ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ.
ಈ 4ನೇ ತಾರೀಕು ಫಕೀರ್ ಸ್ವಾಮಿ ಮಠದಿಂದ ಬೆಳಗ್ಗೆ 11 ಗಂಟೆಗೆ ನಾವು ಬೃಹತ್ ಪ್ರತಿಭಟನೆಯನ್ನು ಮಾಡಿ ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಾನು ಈ ಮೂಲಕ ವಿವಿಧ ಪಕ್ಷಗಳ ಮತ್ತು ಸಂಘಟನೆಗಳ ಎಲ್ಲ ನಾಯಕರುಗಳನ್ನು, ಕಾರ್ಯಕರ್ತರುಗಳನ್ನು ಈ ಹೋರಾಟದಲ್ಲಿ ಪಾಲ್ಗೊಂಡು ದುಡಿಯುವ ಕೈಗಳಿಗೆ, ಅನ್ನ ಕೊಡುವ ಕೈಗಳಿಗೆ ನೀರುಣಿಸುವ ಕೆಲಸವನ್ನು ಮಾಡುವ ನಿಟ್ಟಿನಲ್ಲಿ ಎಲ್ಲರೂ ಬಂದು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಅಂತೇಳಿ ಮನವಿ ಮಾಡಿ.